ಬೆಂಗಳೂರಿನ ಜೈನ್ ಡೀಮ್ಡ್ ಟು-ಬಿ ವಿಶ್ವವಿದ್ಯಾಲಯದ 14ನೇ ಘಟಿಕೋತ್ಸವ ಸಮಾರಂಭವನ್ನು ವಿಶ್ವವಿದ್ಯಾಲಯದ ಅಧ್ಯಕ್ಷರಾದ ಡಾ ಚೆನ್ರಾಜ್ ರಾಯ್ಚಂದ್ ಇಂದು ಉದ್ಘಾಟಿಸಿದರು. ಪದವಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ, ಪದಕ, ಡಾಕ್ಟರೇಟ್ ಪದವಿಗಳನ್ನು ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ಶಿಲ್ಪಿ ಅರುಣ್ ಯೋಗಿರಾಜ್ ಅವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಜೈನ್ ಡೀಮ್ಡ್ ಟು-ಬಿ ವಿಶ್ವವಿದ್ಯಾಲಯ ಉಪಕುಲಪತಿ ಡಾ ದಿನೇಶ್ ನೀಲಕಂಠ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಜೀವನದ ಗುರಿ ನಮ್ಮ ತಂದೆ ಹೇಳಿದ ಮೆಚ್ಚುಗೆಯನ್ನು ತಗೋಬೇಕು ಅಂತ.
ಬಳಿಕ ಶಿಲ್ಪಿ ಅರುಣ್ ಯೋಗಿರಾಜ್, ಕಠಿಣ ಶ್ರಮ, ನಿರಂತರ ಕಲಿಕೆ, ಪ್ರಯತ್ನಿಸುವ ಮನಸ್ಸಿದ್ದರೆ ಯಾವುದೇ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಬಹುದಾಗಿದೆ.
ಮೆಚ್ಚುಗೆ ನನಗೆ 2008ರಲ್ಲಿ ಶುರು ಮಾಡ್ತೀನಿ. 2021ರಲ್ಲಿ
ವಿದ್ಯಾರ್ಥಿಗಳು ತಮ್ಮ ಜೀವನದ ಅವಕಾಶಗಳನ್ನು ಉಪಯುಕ್ತವಾಗಿ ಬಳಸಿಕೊಂಡು ಸಾಧನೆ ಮಾಡಬೇಕು ಎಂದು ತಿಳಿಸಿದರು.
ಅದು 15 ಫ್ರಾಂಚೈಸಿ ಸಿಗುತ್ತೆ. ಅದು Chandana live ಸೊ ನಮಗೆ ಆಲ್ರೆಡಿ ಎಲ್ಲರೂ ಹೇಳಿದ್ದಾರೆ ಜೀವನದಲ್ಲಿ ಏನು ಬೇಕು ಅಂತ. ಸರ್, ನೀವು ಹೇಳಿದ 10 ಪಾಯಿಂಟ್ಸ್ ನನ್ನ ಜೀವನದಲ್ಲಿ ಎಲ್ಲೋ ಒಂದು ಕಡೆ ನಾನು ಫಾಲೋ ಮಾಡ್ತೀನಿ ಅಂತ ಅನ್ಸುತ್ತೆ. So there is no shortcut for success.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಕೃಷ್ಣಶ್ರೀ, ಗುಣಮಟ್ಟದ ಶಿಕ್ಷಣದ ಜೊತೆಗೆ ಉತ್ತಮ ಅವಕಾಶಗಳು ದೊರೆತಾಗ ಭವಿಷ್ಯ ಉಜ್ವಲವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಕಂಪ್ನೀಸಲ್ಲೆಲ್ಲ ಕೊಟ್ಟಿದ್ರು. ನಮಗೆ ಪ್ಯಾಕೇಜಸ್ ಆಲ್ಮೋಸ್ಟ್ 22 ಲ್ಯಾಕ್ಸಿಂದ ಸ್ಟಾರ್ಟ್ ಆಗಿ ಜಾಸ್ತಿ ಮಾತ್ರ ಕೊಟ್ಟಿದ್ದಾರೆ.
ಹರ್ಷಿತಾ ದೇವರಾಜ್, ಉತ್ತಮ ಶಿಕ್ಷಣದೊಂದಿಗೆ ಉದ್ಯೋಗಾವಕಾಶಗಳನ್ನು ಹೊಂದಲು ಬೇಕಾದ ಅವಕಾಶಗಳು ದೊರೆತಿರುವುದು ಸಂತಸದ ಸಂಗತಿ ಎಂದು ಹೇಳಿದರು.
ನಾನು CMS business ಸ್ಕೂಲಲ್ಲಿ ತುಂಬ ಚೆನ್ನಾಗಿದೆ ಕಾಲೇಜು.
ಜೈನ್ ವಿಶ್ವವಿದ್ಯಾಲಯದ ಅಧ್ಯಕ್ಷರಾದ ಡಾ ಚೆನ್ರಾಜ್ ರಾಯ್ಚಂದ್, ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡಿದಾಗ ಅವರನ್ನು ಸಮಾಜದ ಉತ್ತಮ ವ್ಯಕ್ತಿಗಳನ್ನಾಗಿ ರೂಪಿಸಲು ಸಾಧ್ಯವಿದೆ ಎಂದರು.
Jobs, business, art, music, theatre, dance, drama, all round ಆ್ಯಕ್ಟಿವಿಟೀಸ್ಗೆ ಸ್ಟೂಡೆಂಟ್ಸ್ಗೆ ಇಲ್ಲಿ ಅವಕಾಶ ಸಿಕ್ಕುತ್ತೆ ನಮ್ಮ ಯೂನಿವರ್ಸಿಟಿನಲ್ಲಿ. ಪ್ರತಿ ನಮ್ಮ ಸ್ಟೂಡೆಂಟ್ಸ್ ಈ 34 ವರ್ಷದಲ್ಲಿ 110 ದೇಶಗಳಲ್ಲಿ ಅಲ್ಲಿ ಜಾಬ್ಸ್ ಪ್ಲಸ್ ಎಸ್ಟಾಬ್ಲಿಷ್ ಮಾಡಿದ್ದಾರೆ ಲೈಫ್ನಲ್ಲಿ. So this is a proud moment for Jain Group as a whole and Jain University.
ಉಪಕುಲಪತಿ ಡಾ ದಿನೇಶ್ ನೀಲಕಂಠ್, ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗೆ ಮೊದಲ ಆದ್ಯತೆ ನೀಡುವುದರಿಂದ ಕೌಶಲ್ಯಾಧಾರಿತ ತರಬೇತಿ ನೀಡಲು ಸಾಧ್ಯವಾಗಲಿದೆ ಎಂದು ಹೇಳಿದರು.
World of responsibility. They have to get into the world of knowing the world. So from here onwards ಅವ್ರದ್ದು ಒಂದು ಜೀವನ ಶುರು ಆಗುತ್ತೆ. ಸೊ ನಾವು ನನ್ನ ಪ್ರಕಾರ ಇದು ಒಂಥರ ಅವ್ರಿಗೆ ಇವತ್ತಿಂದ ಒಂದು ಜೀವನ ಶುರು ಆಯಿತು.